ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನಿವತ್ತು ಪರಿಚಯ ಮಾಡಿಕೊಡ್ತಕ್ಕಂಥ ಪುಸ್ತಕ ಆರ್ ಕೃಷ್ಣಮೂರ್ತಿಯವರು ಬರೆದಂಥ ಮಹಿಷಾಸುರಮರ್ದಿನಿ ಅನ್ನೋ ಪುಸ್ತಕ. ಇದೊಂದು ಸಂಶೋಧನಾ ಲೇಖನ. ಆರ್ ಕೃಷ್ಣಮೂರ್ತಿಯವರು ಮಹಿಷಾಸುರಮರ್ದಿನಿಯ ಶಿಲ್ಪದ ಬೆಳವಣಿಗೆಯಿಂದ ಹಿಡಿದು ಇವತ್ತಿನ ತನಕ ಅದು ಯಾವ ಥರ ಶಿಲ್ಪದ ಯಾವ ರೀತಿ ಶಿಲ್ಪಕ್ಕೆ ಬಂತು ಅನ್ನೋ ವಿಚಾರವನ್ನು ತಗೊಂಡು ಪ್ರಸ್ತುತ ವಿಷಯಗಳಿಗೆ ಅದನ್ನು ಹೋಲಿಸಿ ಈ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿದ್ದಾರೆ. ಇದನ್ನು ಅಯೋಧ್ಯ ಪಬ್ಲಿಕೇಶನ್ ಅವರು ಪ್ರಕಟಿಸಿದ್ದಾರೆ. ಇದರ ಮುಖಪುಟ ವಿನ್ಯಾಸ ಬಂದ್ಬಿಟ್ಟು ರಾಘವೇಂದ್ರ ಕುರುಣಿ ಅವರದ್ದು. ಎಸ್ ಎಲ್ ಉಮಾದೇವಿಯವರು ಇದರ ಒಳಪುಟಗಳ ವಿನ್ಯಾಸವನ್ನು ಮಾಡಿದ್ದಾರೆ. ಈ ಪುಸ್ತಕ ಸುಮಾರು ನೂರ ಇಪ್ಪತ್ನಾಲ್ಕು ಪುಟ ಹೊಂದಿದೆ. ಓದ್ತಾ ಹೋದರೆ ಇದು ಪುಸ್ತಕ ಅಲ್ಲ, ಒಂದು ಗ್ರಂಥ ಅಂತ ಹೇಳಿ ಅನಿಸುತ್ತೆ. ಪುಸ್ತಕ ಬಿಡುಗಡೆ ಈ ಕಳೆದ ಸೆಪ್ಟೆಂಬರ್ನಲ್ಲಿ ಮೈಸೂರಿನಲ್ಲಿ ಆಯಿತು. ಮೈಸೂರಿನ ಸಂಸದರು ಮತ್ತು ಮಹಾರಾಜರು ಆಗಿರ್ತಕ್ಕಂಥ ಯದುವೀರ ಕೃಷ್ಣರಾಜ ಒಡೆಯರವರು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಆ ಸಂದರ್ಭದಲ್ಲಿ ನಾಡಿನ ಖ್ಯಾತ ಚಿಂತಕ, ವಾಗ್ಮಿ, ಇತಿಹಾಸ ತಜ್ಞರಾದ ಶೆಲ್ವಪಿಳ್ಳೆ ಅಯ್ಯಂಗಾರವರು ಈ ಪುಸ್ತಕವನ್ನು ಕುರಿತು ಮಾತಾಡಿದ್ದಾರೆ. ನಂತರ ಈ ಪುಸ್ತಕಕ್ಕೆ ನಾಡಿನ ಇತಿಹಾಸ ತಜ್ಞ, ಚಿಂತಕ ಹಾಗೂ ಸಾಹಿತಿಗಳಾದಂಥ ಡಾಕ್ಟರ್ ದೇವರಕೊಂಡಾರೆಡ್ಡಿಯವರು ಮುನ್ನುಡಿಯನ್ನು ಬರೆದಿದ್ದಾರೆ. ಆರ್ ಕೃಷ್ಣಮೂರ್ತಿಯವರು ಇದಕ್ಕಿಂತ ಮುಂಚೆ ಭಾರತ ಜೀವನ ತರಂಗಿಣಿ ಅಂತ ಹೇಳಿ ಒಂದು ಪುಸ್ತಕವನ್ನು, ಸಂಶೋಧನಾ ಲೇಖನವನ್ನೇ ಪುಸ್ತಕವನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಬರ್ತಕ್ಕಂಥ ವೈದಿಕ ನದಿ ಸರಸ್ವತಿಯನ್ನು ಕುರಿತು ಅವರು ಬರೀಬೇಕಾದ್ರೆ ಹಾಗೆ ಬರೆದಿದ್ದಲ್ಲ ಅದು. ವೈದಿಕ ನದಿ ಸಂಸ್ಕೃತಿಯನ್ನು ನೋಡಲಿಕ್ಕೋಸ್ಕರ ಅಥವಾ ಆ ನದಿ ಪಾತ್ರದಲ್ಲಿ, ಅಂದರೆ ಮಾನಸ ಸರೋವರದಿಂದ ಹಿಡಿದು ದ್ವಾರಕೆಯವರೆಗೂ ಅವರು ಆ ನದಿ ಪಾತ್ರದಲ್ಲಿ ಸಂಚಾರ ಮಾಡಿದ್ದಾರೆ. ಹೀಗೆ ಅವರು ಯಾವುದೇ ಒಂದು ಕೃತಿಯನ್ನು ರಚಿಸಿದ್ರೂ ಕೂಡ ಅದಕ್ಕೆ ಪೂರಕವಾದಂಥ ಪ್ರವಾಸ, ಅಧ್ಯಯನ ಇವುಗಳನ್ನೆಲ್ಲ ಪ್ರಯಾಸಪೂರ್ವಕವಾಗಿ ಮಾಡಿ ಆಮೇಲೆ ಅದನ್ನು ಆಧಾರಗಳೊಂದಿಗೆ ಉಲ್ಲೇಖಿಸ್ತಾರೆ. ಈ ಪುಸ್ತಕವೂ ಕೂಡ ಈ ವಿಚಾರದಲ್ಲಿ ಅವರು ಆಧಾರ ಸಹಿತ, ಅಂದರೆ ಈ ಪುಸ್ತಕದಲ್ಲಿ ಸುಮಾರು ಅರವತ್ತ ನಾಲ್ಕು ಆಧಾರಗಳನ್ನು, ದಾಖಲೆಗಳನ್ನು ಅವರು ಕೊಡ್ತಾ ಹನ್ನೆರಡು ಅಧ್ಯಾಯಗಳಲ್ಲಿ ಈ ಮಹಿಷಾಸುರಮರ್ದಿನಿ ಪುಸ್ತಕವನ್ನು ರಚಿಸಿದ್ದಾರೆ. ಮಹಿಷಾಸುರಮರ್ದಿನಿ ಪುಸ್ತಕದಲ್ಲಿರ್ತಕ್ಕಂಥ ವಿಶೇಷ ಏನು ಅಂತಂದರೆ, ಶಿಲ್ಪದ ಬೆಳವಣಿಗೆ ಮತ್ತು ಮಹಿಷಮಂಡಲ ಅಂದರೆ ಏನು, ಮಹಿಷಮಂಡಲಕ್ಕೂ ಮಹಿಷಾಸುರಮರ್ದಿನಿಯ ಶಿಲ್ಪಕ್ಕೂ ಇರ್ತಕ್ಕಂಥ ತಾದಾ ತಾದಾತ್ಮ್ಯತೆ ಏನು, ಇವತ್ತು ಅದು ಯಾವ ರೀತಿ ಅಪಭ್ರಂಶ ಅಪಭ್ರಂಶವಾಗಿ ಹೊರಗಡೆ ಬರ್ತಾ ಇದೆ, ಯಾವ ರೀತಿ ಅದನ್ನು ಕಲುಷಿತಗೊಳಿಸ್ತಾ ಇದ್ದಾರೆ ಅಥವಾ ಒಂದು ಗೊಂದಲಮಯ ವಾತಾವರಣವನ್ನು ಸೃಷ್ಟಿಸಿದ್ದಾರೆ ನಮ್ಮಲ್ಲಿ, ನಮ್ಮಗಳ ಮಧ್ಯೆ ಅನ್ನೋ ವಿಚಾರದಲ್ಲಿ ಈ ಪುಸ್ತಕ ಬಂದಿದೆ. ನಮ್ಮ ಸನಾತನ ಪರಂಪರೆಯಲ್ಲಿ ಶಕ್ತಿಯ ಆರಾಧನೆ ಹೇಗೆ ಮತ್ತು ಎಲ್ಲಿಂದ ಪ್ರಾರಂಭ ಆಯಿತು ಅನ್ನೋದರ ಮೂಲಕ ಈ ಪುಸ್ತಕಕ್ಕೆ ಕೃಷ್ಣಮೂರ್ತಿಯವರು ಪ್ರವೇಶ ಮಾಡಿದ್ದಾರೆ. ಚಾಮುಂಡಿ ಹಾಗೂ ದುರ್ಗೆ ಒಂದೇನಾ ಅಥವಾ ಬೇರೆ ಬೇರೆನಾ ಅನ್ನೋ ವಿಷಯದಿಂದ ಪ್ರಾರಂಭ ಆಗುತ್ತೆ. ಸಾಮಾನ್ಯವಾಗಿ ಸಪ್ತಮಾತೃಕೆಯರ ಒಂದು ಆರಾಧನೆ ನಮ್ಮಲ್ಲಿ ಶುರುವಾಯಿತು ಬಹಳ ಹಿಂದಿನಿಂದ. ಅದರಲ್ಲಿ ಚಾಮುಂಡಾದೇವಿ ಕೊನೆಯ ರೂಪ, ದೇವಿಯ ಕೊನೆಯ ರೂಪ. ಸೊ ದುರ್ಗೆ ಒಂದು ಅವತಾರ, ಆ ದೇವಿಯ ಕೊನೆಯ ರೂಪ, ಕೊನೆಯ ರೂಪದಲ್ಲಿ ಸಪ್ತಮಾತೃಕೆಯಲ್ಲಿ ಚಾಮುಂಡಾದೇವಿ ಬರ್ತಾಳೆ. ಮಹಿಷಾಸುರನ ಸಂಹಾರವನ್ನು ಮಾಡಿದ ನಂತರ ದುರ್ಗೆ ವಿಂಧ್ಯವ ವಿಂಧ್ಯಾಚಲದಲ್ಲಿ ನಿವಾಸಿನಿ ಆಗ್ತಾಳೆ. ಹಾಗಾಗಿ ದುರ್ಗೆಗೆ ವಿಂಧ್ಯಾಚಲ ನಿವಾಸಿನಿ ಅಂತಲೂ ಕರೀತಾರೆ. ಈ ವಿಂಧ್ಯಾಚಲ ಅಂತ ಅನ್ನೋದು ಈಗಿನ ಮಧ್ಯಪ್ರದೇಶ ಅಥವಾ ಹಿಂದೆ ನಾವು ಅದನ್ನು ಮಾಹಿಷ್ಮತಿ ನಗರ ಅಂತ ಕೂಡ ಕರೀತಾ ಇದ್ರು, ಆ ಪ್ರದೇಶ ಅಂತ ಹೇಳಿ ಗುರುತಿಲ್ಲ ಗುರುತಿಸಲಾಗಿದೆ. ಈ ವಿಷಯ ಯಾಕೆ ನಾವಿಲ್ಲಿ ತಗೋತಾ ಇದ್ದೀವಿ ನೇರವಾಗಿ ಅಂತ ಅನ್ನೋದಕ್ಕೆ ಕಾರಣ ಏನು ಅಂದರೆ, ಇತ್ತೀಚಿನ ದಿವಸಗಳಲ್ಲಿ ದಸರಾ ಹಬ್ಬ ಆಗಬೇಕಾದಾಗಲೆಲ್ಲ ನಮ್ಮ ಮೈಸೂರಿನಲ್ಲಿ ಮಹಿಷ ದಸರಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು, ಕಷ್ಟಪಟ್ಟು ನಡೆಸ್ಕೊಂಬರೋದು ಅಥವಾ ಉದ್ದೇಶಪೂರ್ವಕವಾಗಿ ನಡೆಸ್ಕೊಂಬರೋದು, ಈ ಥರ ಒಂದು ಹೊಸ ಗೊಂದಲವನ್ನು ನಮ್ಮ ಸಮಾಜದಲ್ಲಿ ಕೆಲವರು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಸನಾತನ ಸಂಸ್ಕೃತಿ ಅಥವಾ ಇತಿಹಾಸ ಅಥವಾ ನಮ್ಮ ಪರಂಪರೆ, ಸಂಪ್ರದಾಯ ಇವುಗಳನ್ನೆಲ್ಲ ಒಂದು ಬೇರೆಯದೇ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಭಾರತದ ಇತಿಹಾಸ ಮತ್ತು ಪರಂಪರೆಯನ್ನು ಪರದೇಶಿಗಳ ಕಣ್ಣಲ್ಲಿ ನೋಡ್ತಾ, ಅಲ್ಲಿಯ ಇತಿಹಾಸದ ಕಣ್ಣಲ್ಲಿ ನೋಡ್ತಾ ನಮ್ಮ ಸಮಾಜವನ್ನು ವಿಘಟಿಸೋದಕ್ಕೆ ಬಹಳಷ್ಟು ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಉದ್ದೇಶಗಳಲ್ಲಿ ಇದು ಒಂದು. ಅಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಏನು ಅಂತ ಅಂದರೆ, ಅವರಲ್ಲಿರೋದು ಮಹಿಷಾಸುರ ಒಬ್ಬ ಬೌದ್ಧ ರಾಜ, ನಮ್ಮ ದುರ್ಗೆ ಅಥವಾ ಚಾಮುಂಡಿ ತಾಯಿ ಒಬ್ಬಳು ಆರ್ಯೆ, ಅವಳು ಬಂದು ಅವನನ್ನು ಸಂಹಾರ ಮಾಡಿದ್ಲು. ಇದು ದುಷ್ಟಶಕ್ತಿಯ ಮೇಲೆ ಶಿಷ್ಟಶಕ್ತಿಯ ಒಂದು ಪ್ರಹಾರ ಅಲ್ಲ, ಅದ್ರ ಬದಲು ಬೌದ್ಧ ಮತದ ಮೇಲೆ ಅಥವಾ ಈಗ ಜಾತಿಗಳಾಗೆ ವಿಂಗಡಿಸ್ತಾ ಇದ್ದಾರೆ ನಮ್ಮನ್ನು, ಆ ಥರದ ಒಂದು ವಿಚಾರಗಳನ್ನು ಮುಂದಿಟ್ಕೊಂಡು ಇದು ನಮ್ಮನ್ನು ದಮನಕಾರಿ ನೀತಿಯನ್ನು ಮಾಡ್ತಾ ಇರೋದು. ವೈದಿಕ ಪರಂಪರೆಗೂ ಮತ್ತೊಂದು ಪರಂಪರೆಗೂ ಏನೋ ಒಂದು ಮಧ್ಯೆ ಒಂದು ತಂದಿಟ್ಟು ಇದನ್ನು ನೋಡ್ತಾ ಇರ್ತಕ್ಕಂಥ ವಿಷಯ ಪ್ರಸ್ತುತದಲ್ಲಿ ಬರ್ತಾ ಇದೆ. ಇದನ್ನು ಗುರಿಯಾಗಿಟ್ಕೊಂಡು ಇದರಲ್ಲಿ ಸತ್ಯಾಸತ್ಯತೆ ಏನಿದೆ ಅನ್ನೋ ತಿಳಿಸೋದಕ್ಕೋಸ್ಕರ ಈ ಪುಸ್ತಕವನ್ನು ಕೃಷ್ಣಮೂರ್ತಿಯವರು ಬರೆದಿದ್ದಾರೆ. ಅದರಲ್ಲಿ ಹಾಗೆ ಅವ್ರಿಗೆ ತಮಗೆ ತೋಚಿದ್ದನ್ನು ಅವ್ರು ಬರೆದಿಲ್ಲ ಕೃಷ್ಣಮೂರ್ತಿಗಳಲ್ಲಿ. ಯಾಕೆಂತ ನಾನು ಮೊದಲೇ ಹೇಳಿದಂತೆ ಅಧ್ಯಯನ, ಆಮೇಲೆ ಅದಕ್ಕೆ ಸೂಕ್ತವಾದ ದಾಖಲೆಗಳು, ಆಮೇಲೆ ಪ್ರವಾಸ, ಇದಿಷ್ಟನ್ನು ಮಾಡಿರೋದ್ರಿಂದ ಈ ಪುಸ್ತಕ ಹೆಚ್ಚು ಪ್ರಸ್ತುತವಾಗತ್ತೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುತ್ತೆ, ಗೊಂದಲದ ನಿವಾರಣೆ ಕೂಡ ಆಗತ್ತೆ. ಅಲ್ಲದೇ ಈ ನಮ್ಮಲ್ಲಿ ದುರ್ಗೆಯ ಆರಾಧನೆ ಹೇಗೆ ಪ್ರಾರಂಭ ಆಯಿತು ಅಂತ ಅವ್ರು ತಗೊಂಡಿದ್ದಾರೆ. ನಮ್ಮಲ್ಲಿ ಸಾಮಾನ್ಯವಾಗಿ ಸನಾತನ ಪರಂಪರೆಯಲ್ಲಿ ನಿರಾಕಾರ ದೇವರನ್ನೇ ಪೂಜಿಸ್ತಾ ಇದ್ದದ್ದು ಮೊದಲಿಂದಲೂ. ಯಾವ ವೇದಗಳಲ್ಲಾಗಲಿ ಕೂಡ ಯಾವುದೇ ದೇವರನ್ನು ಕುರಿತು ವೇದಗಳಿಲ್ಲ, ಅವೆಲ್ಲವೂ ಪ್ರಕೃತಿ ಆರಾಧನೆಯ ಒಂದು ವಿಷಯಗಳೇ ಆಗಿದ್ದವು. ಅಲ್ಲಿಂದ ನಂತರ ಬಂದಂಥ ಪುರಾಣಗಳಾಗಲಿ ಮತ್ತೊಂದಾಗಲಿ ಅದಕ್ಕೆ ದೈವಿಕ ರೂಪವನ್ನು ಕೊಡ್ತಾ ಸಾಮಾನ್ಯ ಜನರಿಗೆ ಅರ್ಥವಾಗುವಂಗೆ ಮಾಡೋದಕ್ಕೆ ಬದ ಬಹಳಷ್ಟು ಬದಲಾವಣೆಗಳು ಬರ್ತಾ ಹೋಯಿತು. ಅದೇ ಥರದಲ್ಲಿ ದೇವರುಗಳಿಗೆ ಅಥವಾ ಪ್ರಾಣಿಗಳಿಗೆ ಒಂದು ಮಾನವ ರೂಪವನ್ನು ಕೊಟ್ಟು ದುಷ್ಟಶಕ್ತಿಯ ಮೇಲೆ ಶಿಷ್ಟಶಕ್ತಿ ಯಾವ ರೀತಿ ಜಯಗಳಿಸ್ತು, ಯಾವ ರೀತಿ ಧರ್ಮ ಸಂಸ್ಥಾಪನೆ ಆಗ್ತಿತ್ತು, ಇದನ್ನು ನಾವು ನೋಡ್ಕೊತಾ ಬಂದಿದ್ದೀವಿ. ಪುರಾಣಗಳ ಬಗ್ಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ಹೊರದೇಶದಿಂದ ಬಂದಂಥ ಇತಿಹಾಸಕಾರರು ಇವರೆಲ್ಲರೂ ಕೂಡ ನಮ್ಮ ಪುರಾಣಗಳನ್ನು, ನಮ್ಮ ಇತಿಹಾಸವನ್ನು ಕೂಡ ಪುರಾಣದ ಸಾಲಿಗೆ ಸೇರಿಸ್ಬಿಟ್ರು. ಮೈಥಾಲಜಿ, ಮಿತ್ ಅನ್ನೋದನ್ನು ತಂದು ಹಾಕ್ಬಿಟ್ರು ನಮಗೆ. ಯಾಕೆಂದರೆ ಅವ್ರಿಗೆ ಗೊತ್ತಿರೋದು ಬೈಬಲ್ನಿಂದ ನಂತರ ಎರಡು ಸಾವಿರದ ವರ್ಷದ ನಂತರ ಅವ್ರದ್ದು ಏನಾಗಿದೆ, ಈಗಿನ ಎರಡು ಸಾವಿರದಕ್ಕೆ ವರ್ಷದಕ್ಕಿಂತ ಮುಂಚೆ ಏನಿತ್ತು ಅಂತ. ಪ್ರಪಂಚದ ಇತಿಹಾಸವನ್ನು ತೆಗೆದ್ರೆ ಋಗ್ವೇದ ಅತ್ಯಂತ ಪ್ರಾಚೀನ ಸಾಹಿತ್ಯ ಅನ್ನೋದನ್ನು ಇವತ್ತು ಜಗತ್ತಿನ ಎಲ್ಲರೂ ಒಪ್ಕೋತಾರೆ. ಅದಕ್ಕೆ ಯಾವಾಗ ಬಂತು ಅದು ಅಪೌರುಷೇಯ ಅನ್ನೋದು ಕೂಡ ಗೊತ್ತಿದೆ, ಕಾಲ ಯಾವುದು ಅಂತ ಗೊತ್ತಿರಲ್ಲ. ಹುಡುಕೋತಾ ಹೋದರೆ ಐದು ಸಾವಿರ ವರ್ಷ ಹಿಂಬ ಹಿಂದಿನಿಂದ ಬಂದಿರೋದು ಅಂತ. ಈಗ ನಾವು ಡಾರ್ವಿನ್ ವಿಕಾಸವಾದ ಅನ್ನೋದನ್ನೇ ನಾವು ಹಳೇದು ಅಂತ ಹೇಳಿ ತೊಗೊಂಡ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ವಿಚಾರಗಳು ಬರ್ತಾ ಇದೆ. ಆದರೆ ನಮ್ಮ ಪುರಾಣಗಳಲ್ಲಾಗಲಿ ಅಥವಾ ನಮ್ಮ ಹಿಂದೂ ಪರಂಪರೆಯಲ್ಲಾಗಲಿ ಸನಾತನ ಪರಂಪರೆಯಲ್ಲಾಗಲಿ ನಮ್ಮ ಜಗತ್ತಿನ ಹುಟ್ಟು ಹೇಗಾಯಿತು, ಅದು ಯಾವ ರೀತಿ ಒಂದು ಒಂದು ವರ್ ಒಂದು ಪ್ರಮಾಣದಿಂದ ಮತ್ತೊಂದು ಪ್ರಮಾಣಕ್ಕೆ ಬೆಳೀತಾ ಬಂತು, ಅಥವಾ ನಮ್ಮ ದಶಾವತಾರಗಳನ್ನು ತಗೊಂಡ್ರೆ ಅದರಲ್ಲೇ ಗೊತ್ತಾಗತ್ತೆ ನಮಗೆ. ಅದಕ್ಕೂ ಮತ್ತು ಈ ಡಾರ್ವಿನ್ ವಿಕಾಸವಾದ ಅಥವಾ ಜೀವ ವೈವಿಧ್ಯ ಇದಕ್ಕೆಲ್ಲ ಯೋಚನೆ ಮಾಡಿದಾಗ ಸಾಮ್ಯತೆ ಸಿಗತ್ತೆ, ಮತ್ತು ಸನಾತನ ಪರಂಪರೆಯಲ್ಲಿ ಬರ್ತಕ್ಕಂಥ ವಿಷಯಗಳು ಅದಕ್ಕಿಂತ ಹಿಂದಿನದು ಅಂತ ಗೊತ್ತಾಗತ್ತೆ. ಆ ಥರದಲ್ಲಿ ನಿರಾಕಾರವೇ ಮೊದಲು ಇದ್ದದ್ದು, ಪ್ರಕೃತಿಯನ್ನೇ ಎಲ್ಲರೂ ಆರಾಧಿಸ್ತಾ ಇದ್ದದ್ದು. ನಂತರ ಅದಕ್ಕೆ ಒಂದೊಂದು ರೂಪವನ್ನು ಕೊಡ್ತಾ ಹೋದರು. ಅದನ್ನು ಇಲ್ಲಿ ಈ ಪುಸ್ತಕದಲ್ಲಿ ವಿಶೇಷವಾಗಿ ಹೇಳ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ಶಾಕ್ತ ಪರಂಪರೆ ಇತ್ತು. ಶಾಕ್ತ ಪರಂಪರೆಯಲ್ಲಿ ದೇವಿಯನ್ನು ಆರಾಧನೆ ಮಾಡ್ತಾಯಿದ್ರು. ದೇವಿ ಅಂತಂದರೆ ಇಲ್ಲಿ ಪ್ರಕೃತಿ. ಇವತ್ತಿಗೂ ಕೂಡ ನಾವು ಪ್ರಕೃತಿ, ಹೆಣ್ಣನ್ನು ಪ್ರಕೃತಿಯ ರೂಪದಲ್ಲಿ ನೋಡ್ತೀವಿ, ಪ್ರಕೃತಿಯನ್ನು ಹೆಣ್ಣಿನ ರೂಪದಲ್ಲಿ ನೋಡ್ತೀವಿ. ಹಾಗೆ ಈ ದೇವಿ ಆರಾಧನೆ ಮೊದಲು ಪ್ರಾರಂಭ ಆಯಿತು. ಒಂದು ವಾದದ ಪ್ರಕಾರ ಈಗಿನ ಮೈಸೂರು ಹಿಂದಿನ ಮಹಿಷಮಂಡಲ. ಮಹಿಷಾಸುರ ಒಬ್ಬ ಬೌದ್ಧ ರಾಜ, ಅವನೊಬ್ಬ ಉತ್ತಮ ಆಡಳಿತಗಾರ. ಅವನನ್ನು ಆರ್ಯ ಮಹಿಷಾಸುರ ಮರ್ದಿನಿಯಾಗಿ, ಆರ್ಯ ಮಹಿಷಾಸುರಮರ್ದಿನಿ ಆರ್ಯೆ ಅವಳು ಅವಳು ಬಂದು ವಧಿಸಿದಳು ಅನ್ನತಕ್ಕಂಥ ಒಂದು ಗೊಂದಲವನ್ನು ಸಮಾಜದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ಈ ಪುಸ್ತಕದಲ್ಲಿ ಆ ಹಿಂದಿನ ಮಾಹಿಷ್ಮತಿಗೂ ಇವತ್ತಿನ ಮೈಸೂರು ನಗರಕ್ಕೂ ಯಾವುದೇ ಸಂಬಂಧ ಇಲ್ಲ, ಆ ಮಾಹಿಷ್ಮತಿಯೇ ಬೇರೆ ಅಥವಾ ಆ ಮಹಿಷಮಂಡಲವೇ ಬೇರೆ ಅನ್ನೋದನ್ನು ಸಿದ್ಧಿಸಿ ತೋರಿಸಿದ್ದಾರೆ. ಬೌದ್ಧ ಇದು ಬೌದ್ಧ ಪುರಾಣಗಳ ಪ್ರಕಾರವೂ ಕೂಡ ಅದು ಮಾಹಿಷ್ಮತಿ ಅಂತಂದರೆ ಈಗಿನ ಆಗಿನ ಮಗಧ, ಅಂದರೆ ಈಗಿನ ಬಿಹಾರ, ಮಗಧದ ದಕ್ಷಿಣ ದಿಕ್ಕಿನಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ, ನರ್ಮದಾ ನದಿಯ ತೀರದ ಪ್ರದೇಶ. ಅದನ್ನು ಮಾಹಿಷ್ಮತಿ ಅಂತ ಕರೀತಾ ಇದ್ದರು. ಇದು ನಮ್ಮ ಈ ಮಾಹಿಷ್ಮತಿ ನಗರದ ಬಗ್ಗೆ ನಮ್ಮ ಅನೇಕ ಪುರಾಣಗಳಲ್ಲೂ ಬಂದಿದೆ, ವೇದಗಳಲ್ಲಿ ಬಂದಿದೆ, ನಂತರ ಇತಿಹಾಸಗಳಲ್ಲಿ ಬಂದಿದೆ. ಮಾಹಿಷ್ಮತಿ ನಗರ ಅಲ್ಲಿ ನರ್ಮದಾ ನದಿ ದಡದಲ್ಲಿ ಬರುತ್ತೆ. ನರ್ಮದಾ ನದಿಯ ದಡದಲ್ಲೇ ಓಂಕಾರೇಶ್ವರದ ಹತ್ರ ಕಾವೇರಿ ಅಂತಕ್ಕಂಥ ಒಂದು ನದಿ ಇವತ್ತಿಗೂ ಹರಿತಾ ಇದೆ. ಆ ಕಾವೇರಿ ಈ ನರ್ಮದಾ ನದಿಯ ಉಪನದಿ. ಆ ಕಾವೇರಿ ಮತ್ತು ನರ್ಮದಾ ನದಿಯ ಸಂಗಮ ಕ್ಷೇತ್ರ ಮಾಹಿಷ್ಮತಿಯಲ್ಲಿ ಬರ್ತದೆ. ಈ ಕಾವೇರಿ ನದಿಯ ಉಲ್ಲೇಖವನ್ನು ನಮ್ಮ ಈಗಿನ ಕಾವೇರಿ ನದಿಗೆ ಹೋಲಿಸ್ಕೊಂಡು ಈ ಮಹಿಷಮಂಡಲ ಅಂತನ್ನೋದು ಮೈಸೂರು ಅನ್ನೋದನ್ನು ಒಂದು ಈಗ ಸದ್ಯದವರು ಪ್ರತಿಪಾದಿಸ್ತಾ ಇದ್ದಾರೆ. ಆದರೆ ಅದು ಅಲ್ಲ ಅನ್ನೋದನ್ನು ವಿಶದವಾಗಿ ಈ ಪುಸ್ತಕದಲ್ಲಿ ನಿರೂಪಿಸಿದ್ದಾರೆ. ಈ ದುರ್ಗೆಗೆ ಎರಡು ರೂಪದ ಎರಡು ಕೈಗಳ ಒಂದು ರೂಪ ಬಂತು. ಎರಡು ಕೈಗಳ ರೂಪದಿಂದ ಎಂಟು ಕೈಗಳ ರೂಪಕ್ಕೆ ಬಂತು. ಹಾಗೆ ನವೀನ ಆಯುಧಗಳು ಬರ್ತಾ ಹೋಯಿತು. ಆಮೇಲೆ ಅದರದ್ದು ಚಿತ್ರ ಮತ್ತು ಚಿತ್ರಪಟ ಮತ್ತು ಶಿಲ್ಪದಲ್ಲಿ ಆ ಮೂರ್ತಿಗಳು ರೂಪಿತವಾಗ್ತಾ ಬಂತು. ಹಾಗೆಯೇ ಕೋಣವನ್ನೇ ಯಾಕೆ ಇಲ್ಲಿ ಪ್ರತಿನಿಧಿಯಾಗಿ ತಗೊಂಡ್ರು, ಕೋಣ ಒಂದು ತಾಮಸ ಶಕ್ತಿಯನ್ನು ಪ್ರತಿನಿಧಿಸುತ್ತೆ ಅಂತ ಅನ್ನೋದನ್ನು ಇದರಲ್ಲಿ ಆಧಾರ ಸಹಿತವಾಗಿ ನಿರೂಪಿಸಿ, ಅದು ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಗ್ರೀಸು, ಮೆಸೊಪಟೋಮಿಯಾ, ಆಗ್ನೇಯ ಏಷ್ಯಾ, ಇರಾ, ಪರ್ಷಿಯಾ ಈ ದೇಶಗಳಲ್ಲೆಲ್ಲ ಅದರ ಆರಾಧನೆ ಇತ್ತು ಅನ್ನೋದನ್ನು ಅವರು ಆಧಾರ ಸಹಿತವಾಗಿ ಇದರಲ್ಲಿ ನಿರೂಪಿಸಿದ್ದಾರೆ. ಇದನ್ನು ವಿಶದವಾಗಿ ತಿಳ್ಕೊಬೇಕಾದ್ರೆ ಈ ಪುಸ್ತಕದ ಮೂಲಕನೇ ಹೋಗಬೇಕಾಗತ್ತೆ. ಈ ರೀತಿಯಾಗಿ ದುರ್ಗೆ ಮತ್ತು ಮಹಿಷಾಸುರ, ಮಹಿಷಾಸುರ ಅಸುರ, ಮಹಿಷ ಅಂತ ಅನ್ನೋದನ್ನು ನಾವು ನೇರವಾಗಿ ಒಂದು ಕೋಣ ಅಂತ ತಗೋಬೇಕೇ ವಿನಃ ಅಥವಾ ರಾಜ ಅನ್ನೋ ಅರ್ಥವೂ ಕೂಡ ಮಹಿಷ ಅನ್ನೋ ಅರ್ಥಕ್ಕೆ ಬರುತ್ತೆ. ಮಹಿಷಿ ಅಂತಂದರೆ ಅದು ಹೆಣ್ಣು ಕೋಣ, ಅಥವಾ ಅದನ್ನು ಪಟ್ಟ ಮಹಿಷಿ ಅಂತ ಇವತ್ತಿಗೂ ಕೂಡ ನಾವು ಅದನ್ನು ಉಪಯೋಗಿಸ್ಕೋತಾ ಇದ್ದೀವಿ. ಅಂದರೆ ಮಹಿಷ ಅಂತಂದರೆ ರಾಜ, ಅವನು ಆಳ್ತಕ್ಕಂಥ ಪ್ರದೇಶ ಮಹಿಷ ಮಂಡಲ, ಈ ಥರ ಒಂದು ಅರ್ಥವನ್ನು ಇದರಲ್ಲಿ ವಿಶದವಾಗಿ ತಿಳಿಸ್ಕೊತಾ ಹೋಗಿದ್ದಾರೆ. ಹಾಗೆ ಅದನ್ನು ಈಗಿನ ಜನ ನಮ್ಮ ಮೈಸೂರು, ಇಲ್ಲಿಯ ಕಾವೇರಿ ನದಿ, ಇಲ್ಲಿಯ ಚಾಮುಂಡಿಗೆ ಅದನ್ನು ಹೋಲಿಕೆ ಮಾಡಿಕೊಂಡು ಇದು ನಮ್ಮ ಆಕ್ರಮಣಕಾರಿ ನೀತಿ, ವೈದಿಕ ಧರ್ಮ ಇದ್ರ ಮೇಲೆ ಬಂದಿದ್ದು, ಈ ಥರ ವಿಚ ವಿಚಾರಗಳನ್ನು ಗೊಂದಲಮಯವಾಗಿ ಸೃಷ್ಟಿಸಿದಾಗ ಈ ಪುಸ್ತಕದ ಮೂಲಕ ಅವರು ಇವುಗಳಿಗೆಲ್ಲ ಒಂದು ದಾಖಲೆಗಳನ್ನು ಕೊಡ್ತಾ ಅವು ತಪ್ಪು, ಅವು ಸುಳ್ಳು ಅಥವಾ ಹರಡ್ತಾ ಇರ್ತಕ್ಕಂಥ ಒಂದು ವಿಷಯಗಳು, ವಿಚಾರಗಳು ಅನ್ನೋದನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಹೋಗಿದ್ದಾರೆ. ಹಾಗಾಗಿ ಅವ್ರು ಹೇಳ್ತಾ ಹೇಳ್ತಾ ಎಲ್ಲೂ ತಮಗೆ ತೋಚಿದ್ದನ್ನು ಮಾತ್ರ ಬರೆದಿಲ್ಲ, ಆಧಾರ ಸಹಿತವಾಗಿ ಬರೆದು ನಂತರ ಕೊನೆಯ ಅಧ್ಯಾಯದಲ್ಲಿ ಅವರು ಪ್ರಶ್ನೋತ್ತರ ರೂಪದಲ್ಲಿ ತಮಗೆ ತಾವೇ ನಮ್ಮಲ್ಲಿರ್ತಕ್ಕಂಥ ಗೊಂದಲಗಳನ್ನು ಪ್ರಶ್ನೆ ರೂಪದಲ್ಲಿ ಹಾಕಿ ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಕೊಡ್ತಾ ಬಂದಿದ್ದಾರೆ. ಆ ರೀತಿ ಉತ್ತರ ಕೊಡ್ತಾ ಕೂಡ ಅವರು ಕೊನೆಯಲ್ಲಿ ಹೇಳ್ತಾರೆ, ನಾನು ಬರೆದಿದ್ದೇ ಸತ್ಯ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅಥವಾ ನಾನು ಮಾಡಿದ ಸಂಶೋಧನೆ ಇದು ಅಂತ ಹೇಳಲಿಕ್ಕೆ ಹೋಗಿ ಬೇಕಾದಷ್ಟು ವಿಷಯಗಳಿದ್ರಲ್ಲಿ ಚರ್ಚಿತವಾಗಬೇಕು. ಇದನ್ನು ನಾನು ಓಪನ್ ಗೇಟಾಗಿ ಇಡ್ತಾ ಇದ್ದೀನಿ. ಇದನ್ನು ಓದಿ ಇದ್ರ ಬಗ್ಗೆ ವಿಮರ್ಶೆಗಳು ಇದು ಬಂದಾಗ ಇದರಿಂದ ಲೇಖಕರಿಗೂ ಅನುಕೂಲವಾಗುತ್ತೆ, ಪ್ರಕಾಶಕರಿಗೂ ಅನುಕೂಲವಾಗುತ್ತೆ ಮತ್ತು ನಮ್ಮ ಜ್ಞಾನದ ಹರಿವು ಹೆಚ್ಚಾಗತ್ತೆ ಅನ್ನೋದನ್ನು ಹೇಳ್ತಾ ಈ ಪುಸ್ತಕವನ್ನು ಅವರು ಮುಗಿಸಿದ್ದಾರೆ. ಅಂದರೆ ಯಾವ ರೀತಿ ನಮ್ಮ ಸ ಇಂದಿನ ಸಮಾಜದಲ್ಲಿ ಗೊಂದಲಗಳನ್ನು ಎಬ್ಬಿಸ್ತಿದ್ದಾರೆ, ಇದರಲ್ಲಿ ಅನೇಕ ವಿಷಯಗಳು ಬಂದಿದೆ. ಅದರಲ್ಲಿ ಅದರಲ್ಲಿ ಈ ಮಹಿಷಾಸುರ ಮಹಿಷ ದಸರಾ ಅನ್ನೋದನ್ನು ತಗೊಂಡು ಮಹಿಷಾಸುರಮರ್ದಿನಿ ಅಂದರೆ ಏನು, ಕೋಣವನ್ನೇ ಯಾಕೆ ಉಪಯೋಗಿಸ್ಕೊಂಡಿದ್ದೀವಿ, ಅವತ್ತಿನ ಮಹಿಷ್ಮತಿ ನಗರ ಅಂದರೆ ಯಾವುದು, ಅಥವಾ ಅಲ್ಲಿಂದ ಬೌದ್ಧರಿ ಕಡೆಗೆ ಬಂದರು ಮಹಾದೇವ ಅಂತಕ್ಕಂಥವನು ಒಬ್ಬನು ರಾಜ ಇಲ್ಲಿ ಬಂದವನು, ಅವನನ್ನು ಮಹಿಷಾಸುರನಿಗೆ ಸಮೀಕರಿಸಿರೋದು, ಇದನ್ನೆಲ್ಲವನ್ನು ವಿಚಾರವನ್ನು ಅವ್ರು ತಗೊಂಡು ಈ ಪುಸ್ತಕವನ್ನು ರಚಿಸಿದ್ದಾರೆ. ಉತ್ತಮವಾದ ಸಂಶೋಧನಾ ಲೇಖನ ಇದು. ಇದನ್ನು ದಯವಿಟ್ಟು ತಾವೆಲ್ಲರೂ ಕೊಂಡು ಓದಿ ಇದರ ಬಗ್ಗಿನ ತಮ್ಮ ವಿಚಾರವನ್ನು ಪ್ರಕಾಶಕರ ಮೂಲಕ ಅಥವಾ ಲೇಖಕರಿಗೆ ನೇರವಾಗಿ ತಿಳಿಸಿದ್ರೆ ಇದರಿಂದ ತುಂಬ ಒಳ್ಳೆಯದಾಗತ್ತೆ ಮತ್ತು ವಿಚಾರಗಳು ಕೂಡ ನಮಗೆ ತಿಳಿಯುತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ನಮಸ್ಕಾರ.